Gadag ತಾಲೂಕಿನ ಮುಳಗುಂದ ಬಸಾಪುರ ಸೀತಾಲಹರಿ ಗ್ರಾಮದಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ನಿರ್ಮಿಸುತ್ತಿರುವ ಐವತ್ತಕ್ಕೂ ಹೆಚ್ಚು ಮನೆಗಳು ಅಪೂರ್ಣವಾಗಿ ನಿಂತಿದ್ದು, ನಾಲ್ಕು ವರ್ಷಗಳಿಂದ ಕೆಲಸ ಸ್ಥಗಿತವಾಗಿದೆ. ಇದರ ಪರಿಣಾಮ ಫಲಾನುಭವಿಗಳು ಅಂಗಳದಲ್ಲಿ ಸಾಮಾನು ಸರಂಜಾಮು ಇಟ್ಟುಕೊಂಡು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಪೂರ್ಣಗೊಂಡ ಮನೆಯಲ್ಲಿಯೇ ಅನಿವಾರ್ಯವಾಗಿ ಹಲವು ಕುಟುಂಬಗಳು ವಾಸವಾಗಿದ್ದು, ವಿದ್ಯುತ್, ನೀರು, ಶೌಚಗೃಹ, ಸ್ನಾನಗೃಹ ವ್ಯವಸ್ಥೆ ಇಲ್ಲದೆ ನಿತ್ಯ ಜೀವನ ಕಳೆಯುವ ಸ್ಥಿತಿ ನಿರ್ಮಾಣವಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ P M A G S H S F A ಯೋಜನೆಯಡಿ ನೂರ ಅರವತ್ತಕ್ಕೂ ಹೆಚ್ಚು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಮನೆ ನಿರ್ಮಾಣ ಕೆಲಸ ಆರಂಭಿಸಲಾಗಿತ್ತು. ಆದರೆ ಇಲ್ಲಿವರೆಗೂ ಬಹುತೇಕ ಮನೆಗಳು ಪೂರ್ಣವಾಗಿಲ್ಲ. ಹೊಸ ಮನೆ ಶೀಘ್ರವೇ ನಿರ್ಮಾಣ ಭರವಸೆ ನೀಡಿದ್ದ ಅಧಿಕಾರಿಗಳು ಮೂರು ವರ್ಷವಾದರೂ ಮನೆ ಪೂರ್ಣಗೊಳಿಸಿಲ್ಲ. ಇರುವ ಸೂರು ಕೆಡವಿಕೊಂಡು ಬೀದಿಯಲ್ಲಿ ನಿಲ್ಲುವಂತಾಗಿದೆ ಎಂದು ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಸಲೂನ್ ಬೋರ್ಡ್ ಮನಿ ಈಗ ಮೂರ್ ವರ್ಷ ಆತು. ಯಾರ್ಕಲಿ ಮಾಡಿ ಹೋದ್ರು. ಇವ್ ಬಂದ ಆರ್ ವರ್ಷ ಆತು. ನಾವ್ ಹೊರಗ ತಗಡ್ ಹಾಕೊಂಡು ಚಪ್ರ ಕಟ್ಕೊಂಡು ಗುಡ್ಸಲ್ದಾಗ ಅದೀವಿ. ಇನ್ನು ಏನು ಸಾಧ್ಯ ಮಾಡವಲ್ರು ಪರ್ವೀನ್ ಸರ್. ಆ ಡಿ ಸಿ ಕಡೆ, ಡಿ ಸಿ ಆಫೀಸ್ಗೆ ಎಲ್ಲಾ ಓಡಿ ಅಡ್ಡಾಡಿ ಬಂದೆ. ಹೆಂಗ್ರಿ ಇದು ಮಾಡ್ತೀರ ಇಲ್ರಿ ಸರ್?
ಸ್ಲಮ್ ಬೋರ್ಡ್ನವ್ರಿಗೆ ಈಗ ಮೂರ್ನಾಲ್ಕು ಮೂರ್ನಾಲ್ಕು ವರ್ಷದಿಂದ ಆತ್ರಿ ಮನೆ ಹಾಕ್ಸಕ್ ಕುಂತ. ಮನೆ ಹಾಕ್ಸಕ್ ನಾವು ಹಾಕ್ಸಕ್ ಕೊಟ್ಟಿವ್ರಿ. ಆದ್ರ ಸ್ಲಮ್ ಬೋರ್ಡಿಂದ ಬರೀ ಈಗ ಇರಾಕ್ ನಮ್ ಮನಿ ಇರ್ಲಾರ ಸಂಬಂಧ ಬ್ಯಾರೆ ಕಡೆ ನಾವು ಶೆಡ್ ಗಿಡ್ ಹಾಕೊಂಡು ಅಲ್ಲಿ ವಾಸ ಮಾಡಕ್ ಕುಂತೀವ್ರಿ. ಸಣ್ಣ ಹುಡುಗರು ಅದಾರ್ರಿ, ಅವ್ರು ಥಂಡಿ ಈ ಬಿಸಿಲು ಅನ್ನಂಗಿಲ್ಲ, ವಾಸ ಮಾಡಕ್ ಕುಂತೀವ್ರಿ. ಸೊ ಇವ್ರು ಸ್ಲಮ್ ಬೋರ್ಡ್ನವ್ರು ಏನಾರ ಇದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿಲ್ಲ ಅಂದ್ರ ನಾವು ಡಿ ಸಿ ಆಫೀಸ್ಗೆ ಹೋಗಿ ಸ್ಲಮ್ ಬೋರ್ಡ್ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತೀವ್ರಿ ಸರ್. ಸುಮಾರು ಒಂದು ಆರು ವರ್ಷ ಆತ್ರಿ ಸರ್ ಈ ಮನಿ ಸ್ಟಾರ್ಟ್ ಮಾಡಿರೋ. ಈ ಒಂದು ಮನಿನ ಸಹ ಫುಲ್ ಆಗಿ ಸುಮಾರು ಒಂದು ಇಪ್ಪತ್ತ ಇಪ್ಪತ್ತೈದರಿಂದ ಮನಿ ನಡೆದವ್ರಿ ಇಲ್ಲಿ ನಮ್ಮೂರಾಗ. ಒಂದ್ ಮನಿನ ಸಹ ಫುಲ್ ಆಗಿಲ್ರಿ ಸರ್, ಅವು ಕಂಪ್ಲೀಟ್ ಆಗಿಲ್ರಿ ಯಾವ ಮನಿ ಕೂಡ.
ಕೊಳಗೇರಿ ಮಂಡಳಿ ಎಂಜಿನಿಯರ್ ಮಂಜುನಾಥ್ ಈ ಕುರಿತು ಮಾತನಾಡಿದರು.
ಇದು ಮುಳುಗುಂದ ಮುಳುಗುಂದ ಪ್ರದೇಶ ಮನೆಗಳು ಏನ್ ಸ್ಯಾಂಕ್ಷನ್ ಆಗಿದಾವು, ಈಗ ವಿ- ವಿವಿಧ ಹಂತದಲ್ಲಿ ನಿಂತು ಅಪೂರ್ಣ ಕಾಮಗಾರಿಗಳಾಗಿದಾವೆ. ಇದು ಕಾಂಟ್ರಾಕ್ಟ್ರು ಎ ಎಸ್ ಬೆಟಗೇರಿ ಅವ್ರ ಕಡೆಯಿಂದ ಸಮಸ್ಯೆ ಆಗಿತ್ತು. ಅವ್ರ ಕೆಲಸ ನಿಲ್ಲಿಸಿ ಇದು ಪ್ರಾಬ್ಲಮ್ ಮಾಡಿದ್ದಾರೆ. ಇದನ್ನ ನಾವು ಬಗೆಹರಿಸಕ್ಕೆ ನಾವು ಇಲ್ಲಿ ಬಂದು ಬಂದ್ ರಿಪೋರ್ಟ್ ಆದಾಗಿಂದ, ಅದನ್ನ ಸಮಸ್ಯೆ ಗಮನಕ್ಕೆ ಬಂದಾಗಿಂದ ನಾವು ಅದನ್ನ ಫಾಲೋ ಅಪ್ ಮಾಡ್ತಾ ಇದೀವಿ. ಅವ್ರ ಸಂಬಂಧ ನಿನ್ನ ಅವ್ರ ಕಡೆಯಿಂದ ಮೀಟಿಂಗ್ ಮಾಡಿ ಸ್ಟೇಟಸ್ ತಗೊಂತಿದ್ವಿ. ಅದು ಈಗ ಆದಷ್ಟು ಜಲ್ದಿ ನಾವು ಎಲ್ಲ ಕ- ಚ- ಅಪೂರ್ಣ ಆಗಿರೋವನ್ನ ಸಂಪೂರ್ಣ ಸಂಪೂರ್ಣಗೊಳಿಸಿ ಮುಕ್ತಾಯಗೊಳಿಸ್ತೀವಿ. ಎ ಎಸ್ ಬಿ ಟಿ ಅವರಿಗೆ ಅವ್ರಿಗೆ ಏನು ಲೀಗಲಿ ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರ ಕಡೆಯಿಂದ ಅವ್ರಿಗೆ ಲೀಗಲ್ ಆಕ್ಷನ್ಸ್ ಏನೈತೆ ಅದು ತಗೊಂತೀವಿ.
ಅದೇನೇ ಇದ್ದರೂ ಅಧಿಕಾರಿಗಳ ನಿರ್ಲಕ್ಷ್ಯ, ಬೇಜವಾಬ್ದಾರಿಯಿಂದ ಬಡವರ ಬೀದಿಯಲ್ಲಿ ನಿಲ್ಲುವ ಸ್ಥಿತಿ ಎದುರಿಸುತ್ತಿದ್ದಾರೆ. ಕೂಡಲೇ ಸಚಿವರು, ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಬಡವರಿಗೆ ಸೂರು ಕಲ್ಪಿಸುವಲ್ಲಿ ಕ್ರಮ ಕೈಗೊಳ್ಳಬೇಕೆಂದು.